ನೀವು ಎಂದಾದರೂ ಯಾರೂ ಏನನ್ನೂ ಮಾತನಾಡದಂತಹ ನಾಟಕವನ್ನು ನೋಡಿದ್ದೀರಾ? ಆದರೂ ಸಹ ಎಲ್ಲರೂ ನಗುವಿನ ಹೊಳೆಯಲ್ಲಿ ಮುಳುಗಿರುತ್ತಾರೆ. ಸ್ವಲ್ಪ ಯೋಚನೆ ಮಾಡಿ. ಯಾರೋ ಎಡವಿ ಬಿದ್ದರು, ಎಲ್ಲರೂ ನಕ್ಕರು. ಯಾರೋ ಉಲ್ಟಾ ಟೋಪಿಯನ್ನು ಹಾಕಿಕೊಂಡರು, ಎಲ್ಲರೂ ನಕ್ಕರು. ಯಾರೋ ತುಂಬಾ ಸೀರಿಯಸ್ ಆಗಿದ್ದರು ಮತ್ತು ನಂತರ ಬಾಯಿಯಿಂದ ಹೊರಬಂದದ್ದು ಪಾಮ್ ಪಾಮ್. ಇದೇ clowning. ಏನನ್ನೂ ಹೇಳದೆ ಎಲ್ಲರನ್ನೂ ನಗಿಸುವುದು. ಮತ್ತು ಇಂದು ನಾವೆಲ್ಲರೂ ಆಗೋಣ ಕ್ಲೌನ್.
ಕ್ಲೋನಿಂಗ್ನ ಐದು ಮೋಜಿನ ಸ್ಟೆಪ್ಸ್. ಸ್ಟೆಪ್ 1: ಒಂದು ಮೋಜಿನ ಕಥೆಯನ್ನು ಯೋಚಿಸಿ. ಯಾರಾದರೂ ಬೂಟುಗಳನ್ನು ಉಲ್ಟಾ ಧರಿಸಿದರೆ ಏನಾಗುತ್ತೆ? ಅಥವಾ ಮೂಗಿನ ಮೇಲೆ ಒಂದು ನೊಣ ಕುಳಿತುಕೊಂಡಿದೆ ಮತ್ತು ಅದನ್ನು ಅವನು ಓಡಿಸುವ ಪ್ರಯತ್ನದಲ್ಲಿ ತೊಡಗಿದ್ದಾನೆ. ಅಥವಾ ಯಾರೋ ಅವನನ್ನು ಸೂಪರ್ ಹೀರೋ ಎಂದು ಭಾವಿಸಿಕೊಂಡಿದ್ದಾರೆ, ಆದರೆ ಅವನು ಹಾರಾಡುವ ಚಕ್ಕರ್ನಲ್ಲಿ ಪರದೆಯಲ್ಲಿ ಸಿಲುಕಿಕೊಂಡಿದ್ದಾನೆ. ನಿಮ್ಮ ಸ್ನೇಹಿತರೊಂದಿಗೆ ಸೇರಿ ಕಥೆ ರಚಿಸಿ. ಅದು ಚಿಕ್ಕದಾಗಿ ಮೋಜಿನಿಂದ ತುಂಬಿರಬೇಕು. ಅದರಲ್ಲಿ ತಪ್ಪುಗಳಿರಬೇಕು, ಮೋಜಿರಬೇಕು ಮತ್ತು ಬಹಳಷ್ಟು ನಗುವಿರಬೇಕು.
ಸ್ಟೆಪ್ 2: ವಿಚಿತ್ರವಾದ ಬಟ್ಟೆ ಹಾಕಿಕೊಳ್ಳಿ. ಈಗ ಸ್ವಲ್ಪ ನಿಮ್ಮ ಅಲ್ಮಾರಿಯಲ್ಲಿ ಇಣುಕಿ ನೋಡಿ. ಸ್ವಲ್ಪ ವಿಚಿತ್ರವಾದ, ಮಜವಾಗಿರುವಂತಹದ್ದನ್ನು ಆರಿಸಿ. ಉಲ್ಟವಾಗಿರುವ ಟೋಪಿ, ಒಂದು ಕೈಯಲ್ಲಿ ಹರಿದ ಶರ್ಟ್, ಒಂದರಲ್ಲಿ ಅಮ್ಮನ ಸೀರೆ, ತುಂಬಾ ದೊಡ್ಡದಾದ ಬೂಟುಗಳು ಮತ್ತು ತಮಾಷೆಯಾಗಿರುವ ಕನ್ನಡಕ. ಈ ರೀತಿ ಮೋಜಿನ ಬಟ್ಟೆಗಳನ್ನು ಧರಿಸಿ.
ಸ್ಟೆಪ್ 3: ಮುಖವನ್ನು ಅಲಂಕಾರ ಮಾಡಿಕೊಳ್ಳಿ, ಮೋಜು ಮಾಡಿ. ಈಗ ಬಂತು ಮುಖದ ಮಸ್ತಿಯ ಸಮಯ. ಒಂದು ಕೆಂಪು ದುಂಡಾದ ಮೂಗನ್ನು ಮಾಡಿ, ಅದನ್ನು ರಬ್ಬರ್ ಬಾಲಿನಿಂದಲೂ ಕೂಡ ಮಾಡಬಹುದು. ಬಾಯಿಯನ್ನು ದೊಡ್ಡದಾಗಿ ಮಾಡಿ, ಹೇಗೆಂದರೆ ಓಹೋ. ಕಣ್ಣುಗಳನ್ನು ಅರಳಿಸಿ, ಹೇಗೆಂದರೆ ಹೇ, ಏನಾಯಿತು? ನೀವು ಬಯಸಿದರೆ ಫೇಸ್ ಪೇಂಟ್ ಅಥವಾ ಸ್ಕೆಚ್ ಪೆನ್ಗಳಿಂದ ಸಹ ನಿಮ್ಮ ಮುಖವನ್ನು ವಿಚಿತ್ರವಾಗಿ ಮಾಡಬಹುದು.
ಸ್ಟೆಪ್ 4: ಶಾರೀರಿಕವಾಗಿ ನಾಟಕವನ್ನು ಮಾಡಿ. ನೆನಪಿಡಿ, ಕ್ಲೌನ್ ಏನೂ ಹೇಳುವುದಿಲ್ಲ. ಅವನು ಕೇವಲ ತನ್ನ ಶರೀರ ಮತ್ತು ಹಾವಭಾವಗಳ ಮೂಲಕ ಎಲ್ಲವನ್ನೂ ಹೇಳುತ್ತಾನೆ. ನಡೆಯಿರಿ, ಪ್ರಯತ್ನಿಸೋಣ. ವಿಚಿತ್ರವಾಗಿ ನಡೆಯುವುದು, ಬೀಳುವುದು, ಮತ್ತೆ ಎದ್ದು ಏನೂ ಆಗಿರದ ರೀತಿ ನೋಡುವುದು ಅಥವಾ ಏನಾದರೂ ತಪ್ಪಾದಾಗ ಮುಖ ಮಾಡಿಕೊಳ್ಳುವುದು. ಹೀಗೆಯೇ ನಿಮ್ಮ ಶರೀರ ಮತ್ತು ಹಾವಭಾವದಿಂದ ಎಲ್ಲವನ್ನೂ ಮಾಡಿ ತೋರಿಸಿ.
ಸ್ಟೆಪ್ 5, ಒಂದು ಕ್ಲೌನ್ ಶೋ ಮಾಡಿ. ಈಗ ನಿಜವಾದ ಮಜಾ ಬರುತ್ತದೆ. ನಿಮ್ಮ ಸ್ನೇಹಿತರನ್ನು ಸೇರಿಸಿ, ಕಥೆ, ಬಟ್ಟೆ, ಮೇಕಪ್ ಎಲ್ಲವನ್ನು ರೆಡಿ ಮಾಡಿಕೊಳ್ಳಿ. ನಂತರ ಮಾಡಿ ಒಂದು ಸೂಪರ್ ಫನ್ನಿ ಅಥವಾ ತಮಾಷೆಯ ಕ್ಲೌನ್ ಶೋ.
ಈಗ ನಿಮ್ಮ ಚಾಲೆಂಜ್: ನಿಮ್ಮ ಸ್ನೇಹಿತರ ಜೊತೆ ಸೇರಿ ಕ್ಲೌನ್ ಶೋ ಮಾಡಿ ಮತ್ತು ನಮ್ಮ ಜೊತೆ 1.5ರಿಂದ 2 ನಿಮಿಷಗಳ ಅದರ ವಿಡಿಯೋವನ್ನು ಶೇರ್ ಮಾಡಿ.